ಬಳ್ಳಾರಿಯಲ್ಲಿ ಬಿಸಿಲಿನ ವಾತಾವರಣ ದಿನೇ ದಿನೇ ಹೆಚ್ಚಾಗುತ್ತಿದೆ. ಆದ್ದರಿಂದ ಜನರು ಬಿಸಿಲಿನಲ್ಲಿ ಓಡಾಡದಿರಲು ಜಿಲ್ಲಾ ಆರೋಗ್ಯಾಧಿಕಾರಿಗಳು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ.
ಬಳ್ಳಾರಿಯಲ್ಲಿ ಬಿಸಿಲಿನ ತಾಪ ಹೆಚ್ಚಾಗಿದ್ದು ಜನರು ಆದಷ್ಟು ಹತ್ತು ಗಂಟೆ ಒಳಗಡೆ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಳ್ಳಿ, ಹೆಚ್ಚಾಗಿ ನೀರನ್ನ ಕುಡಿಯಿರಿ ಹಾಗೂ ತಾಜಾ ಹಣ್ಣುಗಳನ್ನು ಸೇವಿಸಿರಿ. ಹೀಗೆ ಬಿಸಿಲಿನ ಬೇಗೆಯಿಂದ ರಕ್ಷಿಸಿಕೊಳ್ಳಲು ವಿವಿಧ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ Ballari ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ವೈ ರಮೇಶ್ ಬಾಬು ಅವರು.
ವರ್ಷದಲ್ಲಿ ಹೀಟ್ ವೇವ್ಸ್ ಜಾಸ್ತಿ ಇದೆ ಅಂತ. ಇನ್ನೂ ಏಳನೇ ತಾರೀಕು ಎಂಟನೇ ತಾರೀಕುವರೆಗೆ ಹೀಟ್ ವೇವ್ಸ್ ಇರೋದರಿಂದ ಯಾವುದೇ ಒಂದು ಕೆಲಸದ ನಿಮಿತ್ತ ಮಕ್ಕಳನ್ನು ಕರ್ಕೊಂಡು ಬಂದರೆ ಅಥವಾ ಅಬೌವ್ ಸಿಕ್ಸ್ಟಿ ಇಯರ್ಸ್ ಇರುವಂಥ ವೃದ್ಧರನ್ನು ಕರ್ಕೊಂಡು ಬಂದರೆ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ತಾವು ಇರುವಂಥ ಕಾರ್ಯಕ್ರಮಕ್ಕೆ ಅಥವಾ ಕೆಲಸಗಳು ಕರ್ಕೊಂಡೋಗಿ ತಾವು ವಾಪಸ್ ಹೋಗಿ ಮನೆಯಲ್ಲಿರುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಅದ್ರ ಜೊತೆಯಲ್ಲಿ ಎಲ್ಲೇ ಇರಲಿ ನೆರಳಿರುವಂಥ ಪ್ರದೇಶನ ನೋಡಿಕೊಂಡು ಇರಬೇಕಾಗುತ್ತೆ. ಯಾಕಂದರೆ ಹೀಟ್ ವೇವ್ಸಿಂದ ಬರುವಂಥ ಹೀಟ್ ಸ್ಟ್ರೋಕ್ಸ್ ಅಂತೀವಿ, ಅಥವಾ ಜಾಸ್ತಿ ನೀರು ಕುಡಿಯುವಂಥ ತಾಪ ಬರುವುದು, ಅಥವಾ ಹೀಟ್ ಸ್ಕಿನ್ ರ್ಯಾಷಸ್ ಬರುವುದು, ಅದ್ರ ಜೊತೆಯಲ್ಲಿ ಕ್ರ್ಯಾಂಪ್ಸ್ ಅಂತೀವಿ, ಅಂದರೆ ಕೈಕಾಲೆಲ್ಲ ಹಿಡ್ಕೊಂಡಂಗೆ ಆಗೋದು, ಕೈಕಾಲು ನೋವು ಬರೋದು, ತಲೆನೋವು ಬರೋದು ಇಂಥ ಸಿಂಪ್ಟಮ್ಸ್ ಇರುತ್ತೆ. ನಾವು ಈಗಾಗಲೇ ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ, ಉಪಕೇಂದ್ರಗಳಲ್ಲಿ ಹೀಟ್ ವೇವ್ಸ್ಗೆ ನೀಡಬೇಕಾಗಿರೋ ಚಿಕಿತ್ಸೆ ಬಗ್ಗೆ ಮಾಹಿತಿ ನಮ್ಮ ವೈದ್ಯಾಧಿಕಾರಿಗಳಿಗೆ, ಸಿಬ್ಬಂದಿಗೆ ತಿಳಿಸಿದ್ದೀವಿ. ತಾವು ಹತ್ರ ಇರುವಂಥ ಆಸ್ಪತ್ರೆಗಳಿಗೆ ವಿಸಿಟ್ ಮಾಡಿ ತಮ್ಮಲ್ಲಿ ಏನಾನ ಆ ಥರ ತೊಂದರೆ ಇದ್ದರೆ Ballari ಜಿಲ್ಲೆಯಲ್ಲಿ ಯಾವುದೇ ಒಂದು ಪ್ರಕರಣವು ಹೀಟ್ ವೇವಿಂದ ನೊಂದಿದೆ ಅನ್ನೋವಂಥ ಇದನ್ನು ಇಲ್ದಂಗೆ ತಾವು ಮಾಡಬೇಕನ್ನೋವಂಥ ಸಾರ್ವಜನಿಕರಲ್ಲಿ ನನ್ನ ಮನವಿ. ಅದ್ರ ಜೊತೆಯಲ್ಲಿ ಈಗಾಗಲೇ ತಮಗೆ ಇನ್ನೂ ಗುಡುಗು ಸಿಡಿಲಿನ ಜೊತೆಯಲ್ಲಿ ಬರುವಂಥ ಮಳೆಗಳಿರೋದ್ರಿಂದ ದಿಸ್ ಈ this year especially ಗುಡುಗು ಸಿಡಿಲಿರುವಂಥ ಪ್ಲೇಸಲ್ಲಿ ಅಥವಾ ಆ ಸಮಯದಲ್ಲಿ ತಾವು ಏನು ಮಾಡಬೇಕನ್ನುವಂಥ ಇನ್ಸ್ಟ್ರಕ್ಷನ್ಸ್ ಸಹ ನಾವು ಕೊಟ್ಟಿದ್ದೀವಿ. ಅದರಲ್ಲಿ ತಗ್ಗು ಪ್ರದೇಶಗಳಲ್ಲಿ ಇರಬೇಕಾಗತ್ತೆ, ಅಥವಾ ಇಲ್ಲ ಮನೆಗಳಲ್ಲಿ ಮಧ್ಯಭಾಗದಲ್ಲಿರಬೇಕಾಗತ್ತೆ, ಅಥವಾ ಎಲ್ಲಿ ಗಿಡಗಳಿರುತ್ತೆ ಗಿಡಗಳ ಕೆಳಗಡೆ ನಿಂತ್ಕೋಬಾರ್ದು ಅಂತಲೂ ಸಹ ನಾವು ಹೇಳ್ತೀವಿ. ಅದನ್ನು ಸಹ ತಾವು ಪಾಲಿಸ್ಬೇಕಾಗಿರುತ್ತೆ. ಅದ್ರ ಜೊತೆಯಲ್ಲಿ ಹೀಟ್ ವೇವ್ ಇದ್ರ ಬಗ್ಗೆ ಸಾಕಷ್ಟು ನೀರು ಕುಡೀರಿ, ಇದನ್ನು ಅಥವಾ ಇಲ್ಲಾಂದರೆ ಲಿಕ್ವಿಡ್ ದ್ರಾವಣಗಳು ಯಾವ ಇದ್ರೂ ಸಹ ಜಾಸ್ತಿ ಕುಡೀರಿ. ಅದ್ರ ಜೊತೆಯಲ್ಲಿ ತಮ್ಮಲ್ಲಿ ಲಭ್ಯವಿರುವಂಥ ಫ್ರೂಟ್ಸ್ ಅಂದರೆ ನ್ಯಾಚುರಲ್ ಫ್ರೂಟ್ಸ್ ಏನಿರುತ್ತೆ ಹಣ್ಣುಗಳನ್ನು ತಿನ್ನುವಂಥ ವ್ಯವಸ್ಥೆ ಮಾಡ್ಕೋಬೇಕು. ಈ ಹೀಟ್ ವೇವಿಂದ ನಾವು ಮಕ್ಕಳಿಗಾಗಲಿ ಅಥವಾ ನಮಗಾಗಲಿ ತಿಳಿ ಬಟ್ಟೆ ಅಂದರೆ ವೈಟ್ ಡ್ರೆಸ್ ಅಂತ ಕಾಟನ್ ಬಟ್ಟೆ ಏನಂತೀವಿ, ಲೈಟಾಗಿರುವಂಥ ಬಟ್ಟೆಗಳನ್ನು ಧರಿಸಬೇಕು. ಎಸ್ಪೆಷಲಿ ಕೂಲಿ ಕಾರ್ಮಿಕರು ಪ್ಲಸ್ ನರೇಗಾಲ್ಲಿ ಕೆಲಸ ಮಾಡೋರು ಯಾವಾಗ ತಾವು ಕೆಲಸದಲ್ಲಿರುವಾಗ ತೆಳ್ಳನ ಬಟ್ಟೆಗಳನ್ನು ಧರಿಸುವಂಥ ವ್ಯವಸ್ಥೆ, ಟೋಪಿ ಅಥವಾ ಗ್ಲಾಸಸ್ ಇದ್ದರೆ ಗ್ಲಾಸಸ್ಸನ್ನು ಧರಿಸಿರಿ, ಅಥವಾ ಛತ್ರಿ ಇದ್ರೇನು ಛತ್ರಿನ ಉಪಯೋಗಿಸಿ ಹೀಟಿಂದ ನಾವು ಕಾಪಾಡ್ಕೋಬೋದು ಅಂತ ನಾ ಅಂತ ನನ್ನ ಮನವಿ. ಧನ್ಯವಾದಗಳು.